ಬಸವ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಆರೋಗ್ಯ ಮತ್ತು ಆಧ್ಯಾತ್ಮ ಈ ಸಂಚಿಕೆಯಲ್ಲಿ ಇವತ್ತು ನಾವು ಮಾತಾಡುವಂತಹ ವಿಷಯ ಬೇಸಿಗೆ ಕಾಲದಲ್ಲಿ ಸರಳ ವಿಧಾನಗಳ ಮೂಲಕ ನಮ್ಮ ಆರೋಗ್ಯವನ್ನು ಹೇಗೆ ರಕ್ಷಿಸ್ಕೊಳ್ಳೋದು ಅನ್ನುವಂಥ ವಿಷಯ. ನಾನು ರಶ್ಮಿ ಪಟವರ್ಧನ್, ಯೋಗ ಶಿಕ್ಷಕಿ ಹಾಗೂ ಆಹಾರ ತಜ್ಞೆ. ಈಗ ಬೇಸಿಗೆ ಕಾಲ ಬಂದೇ ಬಿಟ್ಟಿದೆ. ಫೆಬ್ರವರಿ ಇಂದ ಹಿಡಿದು ಮೇ ತಿಂಗಳವರೆಗೂ 4 ತಿಂಗಳ ಕಾಲ ಸುಡು ಬಿಸಿಲು, ಸೂರ್ಯನ ಪ್ರಖರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಶರೀರದಲ್ಲಿ ಕೂಡ ಕೆಲವೊಂದು ವ್ಯತ್ಯಾಸಗಳಾಗುತ್ತೆ. ಅಂದರೆ ಪ್ರತಿ ಒಂದು ಕಾಲ ಅಥವಾ ಪ್ರತಿಯೊಂದು ಸೀಸನ್ ಚೇಂಜ್ ಆಗ್ತಿದ್ದಂಗೆ ನಮ್ಮ ದೇಹದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳು ಆಗುವುದು ಸಹಜ. ಹಾಗೆ ಆ ಸೀಸನ್ಗೆ ನಾವು ನಮ್ಮ ದೇಹವನ್ನು ಒಗ್ಗಿಕೊಳ್ಬೇಕಾದ್ರೆ ಕೆಲವೊಂದು ಸರಳ ವಿಧಾನಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಈ ಸುಡು ಬಿಸಿಲು ಅಥವಾ ಈ ಧಗೆಯ ಈ ವಾತಾವರಣದಲ್ಲಿ ನಮ್ಮಲ್ಲಿ ಹೆಚ್ಚಿನ ಜನ ಆಚೆ ಏನು ಕೆಲಸ ಮಾಡ್ತಿರ್ತಾರೆ, ಬಿಸಿಲಿನ ಶಾಖದಲ್ಲಿ ಹೆಚ್ಚು ಹೊತ್ತು ಕಳೆಯೋರು ಏನಿರ್ತಾರೆ ಅಂಥವರಿಗೆ ಸಾಮಾನ್ಯವಾಗಿ ಕೆಲವೊಂದು ದೈಹಿಕ ಸಮಸ್ಯೆಗಳು ಕಾಡುವುದು ಸಾಮಾನ್ಯ. ಇಂಥದನ್ನು ನಾವು ಸ್ವಲ್ಪ ತಿಳುವಳಿಕೆಯ ಮುಖಾಂತರ, ಅಂದರೆ ಸ್ವಲ್ಪ ಈ ಆರೋಗ್ಯ ಅಂತ ಅಂದಾಗ ಇದರಲ್ಲಿ ಆಹಾರ ಮುಖ್ಯವಾಗಿ ಬರುವಂಥದ್ದು, ಆಮೇಲೆ ನಮ್ಮ ಜೀವನ ಶೈಲಿ, ನಾವು ಎಷ್ಟು ಹೊತ್ತು ನಿದ್ದೆ ಮಾಡ್ತೀವಿ, ಎಷ್ಟು ಹೊತ್ತಿಗೆ ನಿದ್ದೆ ಮಾಡ್ತೀವಿ, ಎಷ್ಟು ಪ್ರಮಾಣದಲ್ಲಿ ಆಹಾರವನ್ನು ತಗೊಳ್ತೀವಿ, ಯಾವ ಸಮಯದಲ್ಲಿ ಆಹಾರವನ್ನು ತಗೊಳ್ತೀವಿ, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಅಂಶಗಳನ್ನು ನಾವು ತಿಳಿದುಕೊಂಡು ಮಾಡಬೇಕಾಗುತ್ತೆ. ಈ ಬಿಸಿಲುಗಾಲದಲ್ಲಿ ಮುಖ್ಯವಾಗಿ ಬರುವಂಥ ಒಂದು ಸಮಸ್ಯೆ ಅಂತಂದರೆ ಜೀರ್ಣದ ಸಮಸ್ಯೆ ಬರುತ್ತೆ. ಯಾಕಂದರೆ ಈ ಕಾಲದಲ್ಲಿ ಜಾಸ್ತಿ ವಾತದ ಸಮಸ್ಯೆಗಳು ಉಲ್ಬಣ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ನಾವು ಪಿತ್ತವನ್ನು ಜಾಸ್ತಿ ಅದನ್ನು ಪ್ರೇರೇಪಿಸಬೇಕಾಗುತ್ತೆ. ಅಂದರೆ ಪಿತ್ತವನ್ನು ನಾವು ಆಕ್ಟಿವೇಟ್ ಮಾಡೋದು ಅಂತ ಅಂತೀವಿ. ಅಂದರೆ ಅದನ್ನು ಕೆಲವೊಂದು ಸರಳ ಆಹಾರದ ಮುಖಾಂತರ, ಅಂದರೆ ನಾವು ತಿನ್ನುವ ಆಹಾರವನ್ನೇ ಅದನ್ನು ಸರಿಯಾದ ಕ್ರಮದಲ್ಲಿ ತಗೊಳ್ಳುವ ಮುಖಾಂತರ, ಸರಿಯಾದ ವೇಳೆಯಲ್ಲಿ ತಗೊಳ್ಳುವ ಮುಖಾಂತರ ಇದನ್ನು ನಾವು ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆಗಳು ನಮ್ಮನ್ನು ಕಾಡದಂತೆ ನಾವು ನೋಡ್ಕೋಬೋದಾಗಿದೆ. ಮುಖ್ಯವಾಗಿ ಇದರಲ್ಲಿ ನಮಗೆ ಬೆವರು ಜಾಸ್ತಿ ಬರುತ್ತೆ ಈ ಸೀಸನಲ್ಲಿ. ನಾವು ಬಿಸಿಲಿಗೆ ಹೋಗಲಿ ಅಥವಾ ಮನೆಯಲ್ಲೇ ಕೂತ್ಕೊಳ್ಳಿ, ತುಂಬ ಬೆವರು ಹೋಗೋದ್ರಿಂದ ನೀರಿನ ಪ್ರಮಾಣ ನಮಗೆ ಜಾಸ್ತಿ ಬೇಕಾಗುತ್ತೆ. ಈ ನೀರು ಅಂತ ಹೇಳುವಂಥದ್ದು ನಾವು ಎಷ್ಟು ಕುಡಿಬೇಕು, ಆಮೇಲೆ ಯಾವ ಹೊತ್ತಿನಲ್ಲಿ ಕುಡಿಬೇಕು, ಇದನ್ನು ಕೂಡ ನಾವು ತಿಳ್ಕೊಂಡು ಮಾಡಬೇಕಾಗುತ್ತೆ. ಈ ನೀರೇನಿದೆಯಲ್ಲ ಅದು ನಮ್ಮ ದೇಹದಲ್ಲಿರುವ ಕಲ್ಮಶಗಳನ್ನು ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ರಕ್ತವನ್ನು ಶುದ್ಧೀಕರಣವಾಗಿ ಇಟ್ಕೊಳ್ಳೋದಕ್ಕೆ ಕೂಡ ಇದು ತುಂಬ ಸಹಾಯ ಮಾಡುವಂಥದ್ದು. ಎಕ್ಸ್ಕ್ರೀಟರಿ ಆರ್ಗನ್ ಅಂದರೆ ಕಿಡ್ನಿ ಏನು ಕೆಲಸ ಮಾಡುತ್ತೆ, ಅದರಲ್ಲಿ ಈ ನೀರಿನ ಕೆಲಸ ಕೂಡ ತುಂಬ ಜಾಸ್ತಿ ಇದೆ. ನಾವು ಜಾಸ್ತಿ ನೀರು ಕುಡಿದಷ್ಟು ನಮ್ಮ ದೇಹವನ್ನು ನಾವು ತುಂಬ ಹೈಡ್ರೇಟ್ ಆಗಿ ಕೂಡ ಇಟ್ಕೋಬೋದು. ಹಾಗೆ ಈ ಕಿಡ್ನಿಯ ಕೆಲಸ ಮಾಡೋದಕ್ಕೆ ಕೂಡ ಇದು ತುಂಬ ಸಹಾಯ ಆಗುತ್ತೆ. ಇವಾಗ ನೀರು ಕುಡಿಯೋದು ಅಂತೀವಿ, ಆ ನೀರಲ್ಲಿ ಕೂಡ ನಾವು ತುಂಬ ಗಮನ ವಹಿಸ್ಕೊಂಡು ನಾವು ಇವಾಗ ನೀರು ಕುಡಿಬೇಕಾಗುತ್ತೆ. ತುಂಬ ಜಾಗರೂಕತೆಯಿಂದ ನೀರು ಕುಡಿಬೇಕಾಗುತ್ತೆ. ಆದಷ್ಟು ನಮಗೆ ಇವಾಗ ಸಿಗೋ ನೀರಲ್ಲಿ ಸ್ವಲ್ಪ ಕಲುಷಿತ ನೀರು ಸಿಗೋದು ಜಾಸ್ತಿ ಆಗಿದೆ. ಇಂಥ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ನಮಗೆ ಏನು ನೀರು ಸಿಗುತ್ತೆ ಅದು ಶುದ್ಧ ನೀರು ಸಿಗೋದು ನಮಗೆ ಕಡಿಮೆನೇ ಇದೆ, ಸ್ವಲ್ಪ ಅಶುದ್ಧ ನೀರೇ ನಮಗೆ ಸಿಗ್ತಾ ಇದೆ. ಹಾಗಾಗಿ ನಾವು ಅದನ್ನು ಕುದಿಸಿ ಆರಿಸಿ ಕುಡಿಯೋದ್ರಿಂದ ಸ್ವಲ್ಪ ಮಟ್ಟಿನ ಕಾಯಿಲೆಗಳನ್ನು ಬರೋದನ್ನು ನಾವು ತಪ್ಪಿಸ್ಕೊಳ್ಬಹುದಾಗಿದೆ. ಈ ಸಮಯದಲ್ಲಿ ನಾವು ಮಜ್ಜಿಗೆಯನ್ನು ಕೂಡ ಜಾಸ್ತಿ ಕುಡಿಬಹುದು. ಈ ಮಜ್ಜಿಗೆ ಕುಡಿಯೋದ್ರಿಂದ ನಮ್ಮ ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ನಮ್ಮ ದೇಹಕ್ಕೆ ಶಕ್ತಿ ಕೂಡ ಕೊಡುತ್ತೆ. ಯಾಕಂದರೆ ಈ ಸೀಸನಲ್ಲಿ ಮುಖ್ಯವಾಗಿ ನಮ್ಮ ದೇಹ ತುಂಬ ಆಯಾಸ ಕೂಡ ಆಗೋದು ಜಾಸ್ತಿ. ಯಾಕಂದರೆ ಬೆವರಿನ ಮುಖಾಂತರ ನಾವು ಜಾಸ್ತಿ ಸ್ವೆಟ್ ಆಗೋದ್ರಿಂದ, ಜಾಸ್ತಿ ಬೆವರು ಹೊರಗಡೆ ಹೋಗೋದ್ರಿಂದ ನಮ್ಮ ದೇಹಕ್ಕೆ ಸುಸ್ತಾಗುವುದು ಸಾಮಾನ್ಯ. ಹಾಗಾಗಿ ನಾವು ಜಾಸ್ತಿ ನೀರು ಕುಡಿಯೋದ್ರ ಮುಖಾಂತರ ಅಥವಾ ಮಜ್ಜಿಗೆ, ಎಳ್ನೀರು ಈ ಥರದ್ದನ್ನು ನಾವು ಜಾಸ್ತಿ ಕುಡಿತಾ ಇದ್ದರೆ ಈ ಸೀಸನಲ್ಲಿ ನಮ್ಮ ದೇಹವನ್ನು ನಾವು ಹೈಡ್ರೇಟ್ ಆಗಿ ಇಟ್ಕೊಳ್ಬೋದು. ಆಮೇಲೆ ಈ ಆರೋಗ್ಯ ಅಂತ ಹೇಳುವಂಥದ್ದು ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ನಾವು ನಮ್ಮ ಯೋಗದಲ್ಲಿ ಕೂಡ ಹೇಳ್ತೀವಿ, ಯೋಗ ಅಂತ ಅನ್ನುವಂಥದ್ದು ದೈಹಿಕ ಹಾಗೂ ಮಾನಸಿಕ ಒಂದು ಸುಸ್ಥಿರ ಕಂಡೀಷನ್ಗೆ ನಾವು ಆರೋಗ್ಯ ಅಂತ ಹೇಳ್ತೀವಿ, ಅಥವಾ ಅದನ್ನು ಯೋಗ ಅಂತ ಕೂಡ ಕರಿತೀವಿ. ನಮ್ಮ ದೇಹ ಯಾವುದೇ ಕಾಯಿಲೆಗೆ ತುತ್ತಾದಾಗ ಖಂಡಿತವಾಗಿ ನಮ್ಮ ಮಾನಸಿಕ ಪರಿಸ್ಥಿತಿಗಳು ಕೂಡ ಗೊಂದಲಮಯವಾಗುತ್ತೆ. ಯಾಕಂದರೆ ನಮ್ಮ ದೇಹದ ಚಟುವಟಿಕೆಗಳು ಸರಿಯಾಗಿ ನಡೆಯದೇ ಇದ್ದರೆ ಅದೊಂದು ಮಾನಸಿಕ ಕಾಯಿಲೆಯಾಗಿ ನಮ್ಮನ್ನು ಕಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಂತ ಇದೊಂದು ಅಂದರೆ ಯಾವುದೇ ಸೀಸನ್ ಕೂಡ ನಾವು ಅದನ್ನು ನಾವು ಎಂಜಾಯ್ ಮಾಡಬೇಕು. ಆ ಸೀಸನಲ್ಲಿ ಯಾವ ಥರ ಇರಬೇಕು ಅದನ್ನು ಸ್ವಲ್ಪ ತಿಳ್ಕೊಂಡು ನಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ನಾವು ಎಲ್ಲ ಸೀಸನ್ಗಳಲ್ಲೂ ಲವಲವಿಕೆಯಿಂದ ಖುಷಿಯಾಗಿ ಇರೋದನ್ನು ಅಭ್ಯಾಸ ಮಾಡ್ಕೋಬೋದು. ಆಮೇಲೆ ಮುಖ್ಯವಾಗಿ ಇವಾಗ ನಾವು ನೋಡ್ತಾ ಇದ್ದೀವಿ, ಕೊರೋನಾದಂಥ ಒಂದು ಮಾರಕ ರೋಗ ಇವಾಗ ಪ್ರಪಂಚದೆಲ್ಲೆಡೆ ಕಾಡ್ತಾ ಇದೆ. ಇದನ್ನು ನಾವು ನಮ್ಮ ಹತ್ರಕ್ಕೆ ಬರದಂತೆ ನಾವು ನೋಡ್ಕೋಬೇಕಾಗಿದೆ. ಈಗಂತೂ ತುಂಬ ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗಿದೆ. ಯಾಕಂದರೆ ನಾವು ತಿನ್ನುವ ಆಹಾರ, ಮುಖ್ಯವಾಗಿ ಆಹಾರದ ಮುಖಾಂತರ, ಕಲುಷಿತ ಗಾಳಿಯ ಮುಖಾಂತರ, ಕಲುಷಿತ ನೀರಿನ ಮುಖಾಂತರ ನಮ್ಮ ದೇಹಕ್ಕೆ ಹಲವಾರು ವೈರಸ್ಗಳು ನಮ್ಮ ದೇಹಕ್ಕೆ ಹೋಗಿ ಅದು ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡಿ ಅದು ಕಾಯಿಲೆಗೆ ಈಡು ಮಾಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಕರೋನಾ ವೈರಸ್ ಅನ್ನುವಂಥದ್ದು ಮಹಾಮಾರಕ ರೋಗ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಸಾವು ಕೂಡ ಸಂಭವಿಸುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಇದೊಂದು ನಾವು ಹತ್ರಕ್ಕೆ ನಮ್ಮ ದೇಶಕ್ಕೆ ಅದು ಕಾಲಿಡದಂತೆ ನಾವು ತಡಿಬೇಕಾದಂತಹ ಒಂದು ಪರಿಸ್ಥಿತಿ ನಮಗಿವಾಗ ಎದುರಾಗಿದೆ. ಇಂಥ ಕಾಲಘಟ್ಟದಲ್ಲಿ ನಾವು ಸ್ವಲ್ಪ ಯೋಗ, ಸ್ವಲ್ಪ ಆಹಾರದ ಬಗ್ಗೆ ಗಮನ, ಈ ಥರದ್ದನ್ನೆಲ್ಲ ಸರಳ ಮಾರ್ಪಾಟುಗಳನ್ನು ಮಾಡಿಕೊಂಡ್ರೆ ನಾವು ಖಂಡಿತ ಆ ರೋಗ ನಮಗೆ ಬರದಂತೆ, ಹಾಗೆ ನಾವು ತುಂಬ ಆರೋಗ್ಯಯುತವಾಗಿ ಬದುಕಿ ಆರೋಗ್ಯಯುತವಾದ ಸಮಾಜವನ್ನು ಕೂಡ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಬೇಸಿಗೆ ಕಾಲದಲ್ಲಿ ಇನ್ನು ಯಾವ ಥರ ಆಹಾರ ಸೇವಿಸಬೇಕು, ನೀರಿನ ವಿಷಯ ಆಯಿತು, ಎಳ್ನೀರು ಕುಡಿಯೋದಾಯಿತು, ಮಜ್ಜಿಗೆ ಕುಡಿಯೋದಾಯಿತು, ಅದ್ರ ಜೊತೆ ಘನ ಆಹಾರ ಯಾವ ಥರದ ಘನ ಆಹಾರವನ್ನು ತಗೋಬೇಕು ಅಂತ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿದ್ರೆ, ನಾವು ದಿನಾ ನಮ್ಮ ಮನೆಗಳಲ್ಲಿ ನಾವು ಏನು ಆಹಾರ ತಗೋತೀವೋ ಅದನ್ನೇ ತಗೊಳ್ಬಹುದು. ಅದ್ರ ಜೊತೆಗೆ ನಾವು ಮುಖ್ಯವಾಗಿ ಆಹಾರ ತಗೊಳ್ಳುವಂಥ ಸಮಯವನ್ನು ಆದಷ್ಟು ಒಂದೇ ಟೈಮ್, ಒಂದು ಟೈಮ್ ಟೇಬಲ್ ಥರ ಫಿಕ್ಸ್ ಮಾಡಿಕೊಂಡು ತಗೊಳ್ಳೋದು ಒಂದು ಉತ್ತಮ ಅಭ್ಯಾಸ. ಬೆಳಗಿನ ಉಪಹಾರ ಏನಿದೆಯೋ ಅದು ಬೆಳಗ್ಗೆ 8ರಿಂದ 8:30 ಒಳಗಡೆ ಮಾಡಿದ್ರೆ ತುಂಬ ಉತ್ತಮ. ಆಮೇಲೆ ಈ ಬ್ರೇಕ್ಫಾಸ್ಟನ್ನು ನಾವು ಸ್ಕಿಪ್ ಮಾಡುವಂಥದ್ದು ಇದೆಯಲ್ಲ, ಅದೇ ಹಲವಾರು ಕಾಯಿಲೆಗಳಿಗೆ ದಾರಿ ಕೂಡ ಮಾಡಿಕೊಡುತ್ತೆ. ಯಾಕಂದರೆ ನಮ್ಮ ಸುಖವಾದ ನಿದ್ರೆ ಆಗಿ ನಾವು ಬೆಳಗ್ಗೆ ಎದ್ದು ನಮ್ಮ ದೇಹ ಚೈತನ್ಯದಿಂದ ಇರುವಾಗ ನಾವು ಅದನ್ನು ಹೊಟ್ಟೆಗೆ ಏನು ಕೊಡದಲ್ಲೇ ನಾವು ಅದನ್ನು ದಣಿಸಿದ್ರೆ ಖಂಡಿತ ನಾವು ಇಡೀ ದಿವಸ ಯಾವುದೇ ಕೆಲಸ ಕಾರ್ಯಗಳಲ್ಲಿ, ಯಾವುದೇ ಚಟುವಟಿಕೆಗಳಲ್ಲಿ ಉಲ್ಲಸಿತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ನಾವು ತಿನ್ನುವ ಆಹಾರವನ್ನೇ ಸರಿಯಾದ ಸಮಯದಲ್ಲಿ ತಿಂದು, ಅದ್ರ ಜೊತೆಗೆ ನಾವು ಇವಾಗ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ನಮ್ಮ ಬೆಳಗಿನ ತಿಂಡಿಗೆ ನಾವು ಏನು ನಮ್ಮ ಮಾಮೂಲಿ ಅಭ್ಯಾಸ ಇದೆಯೋ, ದೋಸೆ, ಇಡ್ಲಿ ತಗೋತೀವಿ ಅಥವಾ ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದು ಫುಡ್ಗಳ ಜೊತೆಗೆ ನಾವು ಕಾಫಿ ಟೀ ಬದಲಿಗೆ ಕಷಾಯ ಕುಡಿಯೋದಾಗಿರ್ಬೋದು, ಅಥವಾ ಸ್ವಲ್ಪ ಯಾವುದೋ ಸ್ಪ್ರೌಟ್ಸು ಅಂದರೆ ಯಾವುದೋ ಕಾಳುಗಳನ್ನು ಮೊಳಕೆ ಬರೆಸಿ ಅದನ್ನು ಸಾಲಾಡ್ ಥರ ಅದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ರಸ ಈ ಥರದ್ದೆಲ್ಲ ಹಾಕಿ ಸ್ವಲ್ಪ ಇಂಗು ಈ ಥರದ್ದೆಲ್ಲ ಬೆರೆಸಿ ಅದನ್ನು ರುಚಿಕರವಾಗಿಯೂ ಅದನ್ನು ಶಕ್ತಿಯುತವಾಗಿಯೂ, ಅಂದರೆ ಅದನ್ನು ತಿಂದರೆ ನಮಗೆ ಶಕ್ತಿ ಕೂಡ ಬರುತ್ತೆ ದೇಹಕ್ಕೆ. ಯಾಕೆಂದರೆ ನಮ್ಮ ದೇಹಕ್ಕೆ ಪೋಷಕಾಂಶಗಳು ತುಂಬ ಬೇಕಾಗ್ತವೆ. ನಾವು ಇಡೀ ದಿವಸ ಚಟುವಟಿಕೆಯಿಂದ ಇರಬೇಕಾಗಿದ್ರೆ ಅದಕ್ಕೆ ನಮ್ಮ ದೇಹಕ್ಕೆ ಪ್ರೋಟೀನ್ಗಳು ಬೇಕು, ಖನಿಜಾಂಶಗಳು ಬೇಕು, ವಿಟಮಿನ್ಗಳು ಬೇಕು. ಈ ಥರದ್ದು ಹಲವಾರು ಅಂಶಗಳು ಒಳಗೊಂಡಿರುವಂಥ ನಾವು ಆಹಾರವನ್ನು ತಗೊಂಡ್ರೆ ಅದರಿಂದ ಸಾಕಷ್ಟು ಶಕ್ತಿ ಕೂಡ ನಮ್ಮ ದೇಹಕ್ಕೆ ಸಿಗುತ್ತೆ. ಹಾಗೆ ನಾವು ಸೌತೆಕಾಯಿ ತಿನ್ನೋದಾಗಿರ್ಬೋದು, ಅಥವಾ ಹಸಿ ಸೌತೆಕಾಯಿ ಅಥವಾ ಹಸಿ ಕ್ಯಾರೆಟ್, ಹಸಿ ಮೂಲಂಗಿ ಈ ಥರದನ್ನು ತಿಂತಾ ಇದ್ದರೆ ನಮ್ಮ ದೇಹಕ್ಕೆ ಬೇಕಾದಂಥ ವಿಟಮಿನ್ ಎ ಇರ್ಬೋದು, ಬಿ, ಸಿ ಈ ಥರದ್ದು ಹಲವಾರು ವಿಟಮಿನ್ಗಳು ಕೂಡ ಸಪ್ಲೈ ಆಗಿ ಒಂದು ಆರೋಗ್ಯಕರ ನಾವು ಶರೀರವನ್ನು ಹಾಗೆ ಆರೋಗ್ಯಕರ ಮನಸ್ಸನ್ನು ಕೂಡ ನಾವು ಇಟ್ಕೊಳ್ಬಹುದು. ಹಾಗೆ ಮಧ್ಯಾಹ್ನದ ಉಪಹಾರ ಬಂದಾಗ ನಾವು ಮಾಮೂಲಿ ಅನ್ನ ಸಾರು ಇರ್ಬೋದು, ಅಥವಾ ರೊಟ್ಟಿ ತಿನ್ನುವರು ರೊಟ್ಟಿ, ಚಪಾತಿ ಈ ಥರ ಯಾವುದೇ ನಮ್ಮ ಆಹಾರ ಇದೆಯೋ ಅದನ್ನೇ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಾವು ಮೊದಲೇ ಹೇಳ್ದಂಗೆ ಸಲಾಡ್ಸು, ಜಾಸ್ತಿ ಹಸಿ ತರಕಾರಿಗಳು, ಹಸಿ ಹಣ್ಣುಗಳು, ಈ ಥರದನ್ನು ನಾವು ಆಹಾರದಲ್ಲಿ ಬಳಸ್ತಾ ಬಂದರೆ ನಮ್ಮ ಆಹಾರ ನಾವು ಗಟ್ಟಿಮುಟ್ಟಾಗಿರುವಂತೆ, ನಮ್ಮ ದೇಹವನ್ನು ಚೈತನ್ಯಯುತವಾಗಿರುವಂತೆ ಅದು ಕಾಪಾಡಿಕೊಳ್ಳುತ್ತೆ. ಹಾಗೆ ನಾವು ಬೆಳಗ್ಗಿನ ತಿಂಡಿಯಿಂದ ಮಧ್ಯಾಹ್ನದ ಊಟದ ಮಧ್ಯೆ ಆದಷ್ಟು ಹಳ್ಳಿ ಕಡೆ ಈ ರಾಗಿ ಅಂಬ್ಲಿ ಈ ಥರದನ್ನೆಲ್ಲ ಸೇವಿಸ್ತಾರೆ. ಅದೆಲ್ಲ ತುಂಬ ಶಕ್ತಿ ಕೊಡುವಂತಹ, ಹಾಗೆ ರಕ್ತ ಶುದ್ಧಿಯನ್ನು ಕೂಡ ಮಾಡುವಂತಹ ಒಂದು ಪೇಯ ಅಂತ ಹೇಳ್ಬೋದು. ಮಜ್ಜಿಗೆ ಇರ್ಬೋದು, ಎಳ್ನೀರು, ರಾಗಿ ಅಂಬ್ಲಿ, ಈ ಥರ ಆಲ್ಟರ್ನೇಟಿವ್ ಆಗಿ ಎಲ್ಲ ಒಂದೇ ದಿವಸ ತಗೊಳ್ಳೋದು ಅಂತಲ್ಲ. ಒಂದು ದಿವಸ ಎಳ್ನೀರು ಕುಡಿಯೋದು, ಒಂದು ದಿವಸ ಮಜ್ಜಿಗೆ ಕುಡಿಯೋದು, ಒಂದು ದಿವಸ ಈ ಥರ ರಾಗಿ ಅಂಬ್ಲಿ, ಈ ಥರ ಹಲವಾರು ಪೇಯಗಳು ನಮ್ಮಲ್ಲಿ. ನಾವು ಸಾಫ್ಟ್ ಡ್ರಿಂಕ್ಸ್ ಆದಷ್ಟು ಕಡಿಮೆ ಮಾಡಿ ಈ ಥರದ್ದು ಅಥವಾ ಹಣ್ಣುಗಳ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿಬೋದು. ಅದು ಮನೆಯಲ್ಲೇ ಆದಷ್ಟು ಮಾಡ್ಕೊಂಡು ಕುಡಿಬೇಕು. ಅಂದರೆ ಅದರಲ್ಲಿ ಐಸ್ ಹಾಕೋದಾಗಲಿ, ತುಂಬ ಸಕ್ಕರೆ ಹಾಕೋದಾಗಲಿ, ಇದನ್ನು ಬಿಟ್ಟು ಸಕ್ಕರೆ ಬದಲಿಗೆ ನಾವು ಬೆಲ್ಲವನ್ನು ಬಳಸೋಕ್ಕಾಗುತ್ತಾ ಅಂತ ಪ್ರಯತ್ನ ಮಾಡಬೇಕು. ಯಾಕಂದರೆ ಸಕ್ಕರೆ ಅಂತ ಹೇಳುವಂಥದ್ದು ಒಂದು ಬಿಳಿ ವಿಷ ಅದು. ಹಾಗಾಗಿ ನಾವು ಆದಷ್ಟು ಆ ಸಕ್ಕರೆಯನ್ನು ನಾವು ಕಡಿಮೆ ಮಾಡಿ ಬೆಲ್ಲದ ಉಪಯೋಗವನ್ನು ನಾವು ಇವಾಗ ಕಲ್ತ್ಕೋಬೇಕಾಗಿದೆ. ಇವಾಗ ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಕೂಡ ಅದು ಸಿಗ್ತಾ ಇದೆ. ಯಾಕಂದರೆ ಬೆಲ್ಲದ ಮಹತ್ವವನ್ನು ಎಲ್ಲರೂ ಕಂಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಅದನ್ನು ಬಳಕೆ ಮಾಡೋಕ್ಕೆ ಕೂಡ ಶುರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಥರದ ಒಂದು ಊಟ ಮತ್ತು ನಮ್ಮ ಪಾನೀಯಗಳ ವ್ಯವಸ್ಥೆಯನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ಸಂಜೆ ಹೊತ್ತು ಏನಾದರೂ ಕೋಸಂಬರಿನೋ ಅಥವಾ ಏನಾದರೂ ಒಂದು ಸ್ನ್ಯಾಕ್ಸು ತಿನ್ನೋದಿದ್ರೆ ಅದನ್ನ ಯಾವುದೋ ಸ್ವಲ್ಪ ಹೆಲ್ದಿ ಫುಡ್ ತಿನ್ನೋಕ್ಕಾಗುತ್ತಾ ಅಂತ ನಾವು ಪ್ರಯತ್ನ ಮಾಡಬೇಕು. ಹಾಗೆ ರಾತ್ರಿ ಊಟವನ್ನು ಆದಷ್ಟು ಬೇಗ, ಅಂದರೆ 8, 8:30 ಒಳಗಡೆ ರಾತ್ರಿ ಆಹಾರವನ್ನು, ಘನ ಆಹಾರವನ್ನು ನಾವು ಸೇವಿಸಿ ಒಂದು 10 ಗಂಟೆ ಒಳಗಡೆ ಮಲ್ಕೊಳ್ಳೋ ಅಭ್ಯಾಸ ಮಾಡಿದ್ರೆ ಖಂಡಿತ ಒಂದು ಸುಖ ನಿದ್ರೆ ಕೂಡ ನಮಗೆ ಬರುತ್ತೆ. ನಾವು ಆಹಾರ ತಗೊಳ್ಳೋದು ಎಷ್ಟು ಮುಖ್ಯನೋ ನಮ್ಮ ದೇಹಕ್ಕೆ ವಿಶ್ರಾಂತಿ ಕೂಡ ತುಂಬ ಮುಖ್ಯ. 7-8 ಗಂಟೆಗಳ ಒಂದು ಸೌಂಡ್ ಸ್ಲೀಪ್ ಅಂತ ಏನಂತೀವಿ, ಅದು ಪ್ರತಿಯೊಬ್ಬ ಮನುಷ್ಯನಿಗೆ ತುಂಬ ಮುಖ್ಯ. 5 ಗಂಟೆ ನಿದ್ದೆ ಸಾಕು, 4 ಗಂಟೆ ನಿದ್ದೆ ಸಾಕು, ಈ ಥರ ಒಬ್ಬೊಬ್ಬರು ಅಂತಾರೆ. ಬಟ್ ನಾವೇನು ಹೇಳೋದಂದರೆ ಆದಷ್ಟು 7 ಗಂಟೆಗಳ ಕಾಲ ಮಿನಿಮಮ್ ನಿದ್ದೆ ಮಾಡಿದ್ರೆ ಆ ವ್ಯಕ್ತಿ ತುಂಬ ಮರುದಿವಸ ಅವನು ಚಟುವಟಿಕೆಯಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೂ ಕೂಡ ತುಂಬ ಒಳ್ಳೆಯದು. ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಚಳಿಯ ಒಂದು ಕಾಟ ಇರೋದಿಲ್ಲ. ಹಾಗಾಗಿ ಆ ಕಾಲದಲ್ಲಿ ನಾವು ಬೇಗ ಏಳೋದಕ್ಕೆ ನಮಗೆ ಯಾವುದೇ ತೊಂದರೆಗಳಿಲ್ಲ. ಹಾಗಾಗಿ ಬೇಗ ಎದ್ದು ನಾವು ಎಲ್ಲದನ್ನು ನಮ್ಮ ಸೈಕಲನ್ನೇ ಸ್ವಲ್ಪ ಬೇಗ ಬೇಗ, ಯಾಕಂದರೆ ಇವಾಗ ಏನಾಗ್ತಾ ಇದೆ ಅಂದರೆ ನಮ್ಮದು ಎಲ್ಲನೂ ಲೇಟು, ಬೆಳಗ್ಗೆ ಏಳೋದು ಲೇಟು, ಬೆಳಗ್ಗೆ ತಿಂಡಿ ಲೇಟು, ಮಧ್ಯಾಹ್ನ ಊಟ ಲೇಟು, ಎಲ್ಲನೂ ಲೇಟು, ರಾತ್ರಿ ಮಲ್ಕೊಳ್ಳೋದು ಲೇಟು, ಎಲ್ಲ ನಮ್ಮ ಸೈಕಲ್ಲೇ ತುಂಬ ಲೇಟ್ ಆಗಿರೋದ್ರಿಂದ ನಮ್ಮದು ಏನು ಒಂದು ಪ್ರಕೃತಿ ದತ್ತವಾದ ನಮ್ಮ ಏನು ಶರೀರ ಇದೆ, ಅದು ನಾವು ಏನು ಹಳೆ ಕಾಲದಿಂದ ಏನು ಒಂದು ಸಿಸ್ಟಮನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, ಅದಕ್ಕೆ ನಾವು ವಿರುದ್ಧವಾಗಿ ನಡೆದಾಗ ಇಂಥ ಕೆಲವೊಂದು ಕಾಯಿಲೆಗಳು ಬರುವುದು ಸಾಮಾನ್ಯ. ಆಮೇಲೆ ಇನ್ನು ಕೆಲವರಿಗೆ ಶಿಫ್ಟ್ಗಳಿರ್ತವೆ, ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡೋರು ಇರ್ತಾರೆ, ಅವರಿಗೆ ತುಂಬ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು ಸಾಮಾನ್ಯ. ಯಾಕಂದರೆ ಅವರು ನಮ್ಮ ಬಯಾಲಜಿಕಲ್ ಕ್ಲಾಕ್ ಅಂತ ಒಂದು ಏನಿರುತ್ತೆ ಅದು ಒಂದು ಟೈಮಿಗೆ ಒಂದು ಸೆಟ್ ಆಗಿರುತ್ತೆ. ನಾವು ಬೆಳಗ್ಗೆನೂ ಬೇಗ ಏಳೋ ಅಭ್ಯಾಸ ಮಾಡಿಕೊಂಡ್ರೆ ನಾವು ಯಾವುದೇ ಅಲಾರಮ್ ಇಲ್ದಲೇ ಆ ಹೊತ್ತಿಗೆ ನಮಗೆ ಎಚ್ಚರ ಆಗ್ತೀವಿ. ಯಾಕಂದರೆ ಅದೊಂದು ಬಯಾಲಜಿಕಲ್ ಕ್ಲಾಕ್ ಸೆಟ್ ಆಗಿರುವಂಥದ್ದು. ಅದೇ ಥರ ಈ ಬಯಾಲಜಿಕಲ್ ಕ್ಲಾಕ್ ನಮಗೆ ಸೆಟ್ ಆಗಿರಬೇಕಾದ್ರೆ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡುವಂಥದ್ದು ನಮಗೆ ತುಂಬ ಒಂದು ದುರದೃಷ್ಟಕರ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ರಾತ್ರಿ ಹೊತ್ತು ಎಚ್ಚರ ಇದ್ದು ಹಗಲು ಹೊತ್ತು ಅವರು ನಿದ್ದೆ ಮಾಡಲೇಬೇಕಾಗುತ್ತೆ. ಆದರೆ ರಾತ್ರಿ ಹೊತ್ತಲ್ಲಿ ನಿದ್ದೆ ಮಾಡೋದಕ್ಕೆ ಯಾವ ಒಂದು ಪ್ರಶಾಂತತೆ ಇರುತ್ತೋ ಆ ಒಂದು ಪ್ರಶಾಂತತೆ ಹಗಲು ಹೊತ್ತಲ್ಲಿ ಒಂದು ಸೌಂಡ್ ಸ್ಲೀಪ್ ಅವರಿಗೆ ಸಿಗದೇ ಇಲ್ಲ. ಆಮೇಲೆ ಆಹಾರದ ಟೈಮ್ ಕೂಡ ತುಂಬಾ ವ್ಯತ್ಯಾಸ ಆಗೋದ್ರಿಂದ ಅವರಿಗೆ ತುಂಬಾ ಕಾಯಿಲೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡೋರ್ದು ಬಹಳ ವರ್ಷಗಳಿಂದ ಅದೇ ಥರ ಪಾಳಿ ಇರೋರು ಅವ್ರಿಗದೊಂಥರ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಯಾಕಂದರೆ ನಮ್ಮ ಜೀವನವನ್ನು ನಡೆಸೋದು ಕೂಡ ತುಂಬ ಅನಿವಾರ್ಯ, ಅದ್ರ ಜೊತೆ ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೇಕು. ಹಾಗೆ ಆದರೆ ಈ ರಾತ್ರಿ ಪಾಳಿ ಒಂದೊಂದು ಸತಿ ಅವ್ರಿಗೆ ಏನಾಗುತ್ತೆ ಅಂತ ಒಂದು ವಾರ ಡೇ ಶಿಫ್ಟು, ಒಂದು ವಾರ ನೈಟ್ ಶಿಫ್ಟು ಈ ಥರ ಆದಾಗ ತುಂಬ ಗೊಂದಲಗಳಾಗುವಂಥದ್ದು ತುಂಬ ಸಾಮಾನ್ಯ. ಆವಾಗ ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಜೀವನ ನಡೆಸಬೇಕಾದ್ರೆ ಅದು ಜೀವನೋಪಾಯ, ಏನು ಮಾಡೋಕ್ಕಾಗಲ್ಲ, ಅದನ್ನು ನಾವು ಮಾಡಲೇಬೇಕಾಗುತ್ತೆ. ಅದು ಕಂಪನಿಯಿಂದ ನಮಗೆ ಆ ಥರ ಒಂದು ಪಾಳಿ ಕೊಟ್ಟಿರ್ತಾರೆ, ಅದು ಮಾಡಿಲ್ಲ ಅಂದರೆ ನಮಗೆ ಕೆಲಸವೇ ಇಲ್ಲ ಅಂತ ಕೂಡ ಆಗಬಹುದು. ಆದರೆ ಅದನ್ನು ನಾವು ಆ ಪಾಳಿಗಳನ್ನು ನಾವು ಆ ಕೆಲಸದ ಸಮಯವನ್ನು ನಾವು ಪಾಲಿಸ್ಕೊಂಡು ಜೊತೆಗೆ ನಾವು ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅಂತಂದರೆ ಅದಕ್ಕೊಂದು ಕೆಲವೊಂದು ಸರಳ ವಿಧಾನಗಳು ನಮ್ಮ ಯೋಗದಲ್ಲಿ ಕೂಡ ಇದೆ. ಅಂದರೆ ಯೋಗ ಅಂತ ಹೇಳುವಂಥದ್ದು ಒಂದು ದೇಹಕ್ಕೆ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರ. ಆಮೇಲೆ ಇದರಲ್ಲಿ ಆಸನಗಳಿದೆ, ಪ್ರಾಣಾಯಾಮ ಇದೆ, ಹಾಗೆ ಧ್ಯಾನ, ಈ ಥರ ಹಲವಾರು ಇದರಲ್ಲಿ ಸ್ಟೆಪ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ಈ ಯೋಗ ಮಾಡೋದಕ್ಕೆ ನಮಗೆ ನಾವು ಗುರುಗಳ ಮುಖೇನವೇ ಯೋಗವನ್ನು ಕಲಿಬೇಕು ಅಂತ ಹೇಳ್ತೀವಿ. ಮೊದಲಿಗೆ ನಾವು ಒಂದು 15 ದಿವಸ ಅಥವಾ ಒಂದು 20 ದಿವಸ ಗುರುಗಳ ಮುಖಾಂತರ ಕಲ್ತುಕೊಂಡು ಆಮೇಲೆ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ಬೋದು, ನಮ್ಮ ದಿನದ ಅಭ್ಯಾಸ ನಾವು ಮಾಡ್ತಾ ಹೋಗ್ಬೋದು. ಈ ಯೋಗವನ್ನು ಯಾವ ಥರ ಮಾಡ್ಬೋದು ಅಂತಂದರೆ ಮುಖ್ಯವಾಗಿ ರಾತ್ರಿ ಪಾಳಿನಲ್ಲಿ ಕೆಲಸ ಮಾಡೋರಿಗೆ ವಿಶೇಷವಾಗಿ ಒಂದು ಎರಡು ಸಿಂಪಲ್ ಆಸನಗಳನ್ನು ನಾವು ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಜಾಸ್ತಿ ಹೊತ್ತು ನಾವು ಪ್ರಾಣಾಯಾಮ ಅವರಿಗೆ, ಯಾಕಂದರೆ ಮನಸ್ಸಿಗೆ ನೆಮ್ಮದಿ ತುಂಬ ಬೇಕಾಗುತ್ತೆ ಅವರಿಗೆ. ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರೋದು ಮನಸ್ಸಿನ ನೆಮ್ಮದಿನೇ. ಎಷ್ಟೇ ನಮ್ಮ ಹತ್ರ ದುಡ್ಡಿರಲಿ, ಅಂತಸ್ತಿರಲಿ, ಏನೇ ಇರಲಿ, ಕೊನೆಗೆ ಅವನ ಆರೋಗ್ಯ ನಿರ್ಧಾರವಾಗುವಂಥದ್ದು ಅವನ ಮನಸ್ಸಿನ ವಿಚಾರಗಳ ಮೇಲೆ, ಅವನ ಮನಸ್ಸಿನ ಶಾಂತಿಯ ಮೇಲೇನೆ ಅಂತಲೇ ಹೇಳ್ಬಹುದು. ಹಾಗೆ ಅವನು ಒಂದು ಉತ್ತಮ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ಕೆಲವೊಂದು ಸರಳವಾದ ಯೋಗ ಮಾಡೋದ್ರಿಂದ ಇರ್ಬೋದು. ಆಮೇಲೆ ಧ್ಯಾನಕ್ಕೆ ಕೂತಾಗ ತುಂಬ ಜನರಿಗೆ ಏನಾಗುತ್ತೆ, ಮೊದಲು ಮೊದಲಿಗೆ ಏನೇನೋ ಬೇಡದಿರುವಂಥ ಆಲೋಚನೆಗಳೇ ಜಾಸ್ತಿ ಬರುತ್ತೆ. ಇದು ನನಗಾಗಲ್ಲ, ಇದರಿಂದ ನನಗೆ ಏನೂ ಉಪಯೋಗ ಇಲ್ಲ, ನಾವು ಕಣ್ಣು ಮುಚ್ಚಿಕೊಂಡು ಕೂತ್ರು ಅದು ಒಂಥರ ವೇಸ್ಟ್ ಅಂತಲೇ ಹೇಳ್ಬೋದು ಮೊದಲು ಮೊದಲಿಗೆ. ಆದರೆ ನಾವು ಇದನ್ನು ಕಡೆಗಣಿಸದೆ ಇದನ್ನೆಲ್ಲ ನಾವು ಕಂಟಿನ್ಯೂ ಮಾಡ್ಕೊಂಡ್ಬರ್ಬೇಕು. ಮೊದಲು ಮೊದಲಿಗೆ ನಮ್ಗೆ ಆ ಥರ ಬರುತ್ತೆ, ನಾವು ಇದು ಮಾಡೋದೇ ಬೆಸ್ಟು, ನಮ್ಗೆ ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಅನ್ನುವ ಭಾವನೆ ಬರುವುದು ಸಾಮಾನ್ಯ. ಅದು ಬಂದರೆ ಏನೂ ತಪ್ಪಿಲ್ಲ. ಯಾಕಂದರೆ ನಾವು ಅದನ್ನೆಲ್ಲ ಅಭ್ಯಾಸ ಮಾಡ್ತಾ ಮಾಡ್ತಾನೆ ನಾವು ಅದನ್ನು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ನಾವು ಚಿಕ್ಕವರಿದ್ದಾಗಿಂದನೇ ನಾವು ಏನು ಇವತ್ತು ಮಾಡ್ತಿದ್ದೀವೋ ಎಲ್ಲ ಕಲ್ತ್ಕೊಂಡಿಲ್ಲ. ಹಂತ ಹಂತವಾಗಿ ಏನು ಕಲ್ತ್ಕೊಂಡು ನಾವು ಅದನ್ನು ಅಳವಡಿಸ್ಕೊಂಡಿದ್ದೀವೋ ಅದೇ ಥರ ಈ ಸಿಂಪಲ್ ಕೆಲವೊಂದು ವಿಷಯಗಳು, ನಮ್ಮಲ್ಲೇ ಇರುವಂಥ ವಿಷಯಗಳನ್ನು ನಾವು ಕಲ್ತ್ಕೊಂಡು ಅದರ ನಿರಂತರ ಅಭ್ಯಾಸವನ್ನು ನಾವು ಮಾಡ್ತಾ ಬಂದರೆ ನಾವು ಅದರ ಪ್ರಯೋಜನ ಖಂಡಿತ ಪಡಿಬಹುದು. ಈ ಧ್ಯಾನವನ್ನು ನಾವು ದಿನಕ್ಕೊಂದು 10 ನಿಮಿಷದಿಂದ 15 ನಿಮಿಷಗಳ ಕಾಲ ಮಾಡ್ತಾ ಹೋದರೆ ನಮ್ಮ ಮನಸ್ಸಿಗೆ ಸಾಕಷ್ಟು ಒಳ್ಳೆಯ ವಿಚಾರಗಳು ಬರಕ್ಕೆ ಶುರು ಆಗುತ್ತೆ. ಈ ಒಳ್ಳೆಯ ವಿಚಾರಗಳು ಬಂದಾಗ ಏನಾಗುತ್ತೆ, ನಮ್ಮ ಮಾತಿನ ಶೈಲಿ ಕೂಡ ತುಂಬ ಬದಲಾಗುತ್ತೆ, ಹಾಗೆ ನಮ್ಮ ಜೀವನ ಶೈಲಿ ಕೂಡ ಬದಲಾಗುತ್ತೆ. ಇದರಿಂದ ಸಾಕಷ್ಟು ಪಾಸಿಟಿವ್ ಥಿಂಕಿಂಗ್, ಧನಾತ್ಮಕ ಆಲೋಚನೆಗಳು ನಮ್ಮನ್ನು ಬರಕ್ಕೆ ಶುರು ಮಾಡುತ್ತೆ. ಇದರಿಂದಾಗಿ ನಾವು ಇನ್ನೊಬ್ಬರ ಮೇಲೆ ಕೂಡ ನಾವು ಪರಿಣಾಮ ಬೀರಕ್ಕೆ ಸಾಧ್ಯ ಇದೆ. ಯಾಕಂದರೆ ನಾವು ನೆಗೆಟಿವ್ ಆಗಿ ಯಾವಾಗಲೂ ಮಾತಾಡ್ತಾ ಇದ್ರೆ ಇನ್ನೊಬ್ಬರ ಮೇಲೆ ಕೂಡ ಅದು ಕೆಟ್ಟ ಪರಿಣಾಮವೇ ಬೀರುತ್ತೆ. ಹಾಗಾಗಿ ಆದಷ್ಟು ನಾವು ಒಳ್ಳೆಯ ಮಾತುಗಳು, ಒಳ್ಳೆಯ ಒಂದು ಚಟುವಟಿಕೆಗಳನ್ನ ಇಟ್ಕೊಂಡ್ರೆ ನಾವು ಇನ್ನೊಬ್ಬರನ್ನು ಕೂಡ ನಾವು ಖುಷಿ ಪಡಿಸ್ಬೋದು, ಇನ್ನೊಬ್ಬರಿಗೆ ಕೂಡ ನಾವು ಧನಾತ್ಮಕವಾಗಿ ಆಲೋಚನೆ ಮಾಡೋದಕ್ಕೆ ನಾವು ಹುರಿದುಂಬಿಸ್ಬೋದು. ಅದು ನಾವು ಮಾಡ್ಕೊಂಡಾಗ ಮಾತ್ರ ನಾವು ಇನ್ನೊಬ್ಬರಿಗೆ ಹೇಳಕ್ ಸಾಧ್ಯ. ಹಾಗಾಗಿ ಇವೆಲ್ಲ ಕೆಲವೊಂದು ಸಣ್ಣ ಪುಟ್ಟ ಅಂಶಗಳನ್ನು ನಾವು ಗಮನಕ್ಕೆ ತಗೊಂಡು ಅದರ ಬಗ್ಗೆ ಜಾಸ್ತಿ ಆಸಕ್ತಿ ವಹಿಸಿ ಇದನ್ನೆಲ್ಲ ನಾವು ಅಳವಡಿಸ್ತಾ ಬಂದರೆ ಖಂಡಿತವಾಗಿ ಒಂದು ಒಳ್ಳೆ ಆರೋಗ್ಯವನ್ನು ಪಡಿಬಹುದು, ಒಂದು ಉತ್ತಮ ಸಮಾಜವನ್ನು ಕೂಡ ನಾವು ನಿರ್ಮಾಣ ಮಾಡಬಹುದು. ಹಾಗೆ ನಿದ್ದೆ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ನಾವಾಗಲೇ ಮಾತಾಡ್ತಾ ಇದ್ವಿ. ಒಂದು ಸೌಂಡ್ ಸ್ಲೀಪ್ ಬರಬೇಕಾದ್ರೆ ಮನುಷ್ಯನಿಗೆ ಮಲಗಿದ ತಕ್ಷಣ ತುಂಬ ನೆಗೆಟಿವ್ ಥಿಂಕಿಂಗ್ ಬರ್ತಾ ಇದ್ರೆ ಅವನಿಗೆ ಉತ್ತಮ ಒಂದು ಸೌಂಡ್ ಸ್ಲೀಪ್ ಬರೋದಕ್ಕೆ ಖಂಡಿತ ಸಾಧ್ಯವೇ ಇಲ್ಲ. ಇವತ್ತು ನಾವು ಇನ್ಸೋಮ್ನಿಯಾ ಅಂತ ಏನಂತೀವಿ, ಅಂದರೆ ನಿದ್ರಾಹೀನತೆ ಅಂತ ಏನಂತೀವಿ, ಅದು ಬಹಳ ಕಾಮನ್ ಆಗಿರುವಂಥದ್ದು. ಮಕ್ಕಳಲ್ಲಿ ಕೂಡ ಈ ನಿದ್ರಾಹೀನತೆ ಅವಸ್ಥೆ ಇವತ್ತು ಕಾಡ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಒಂದು ಒತ್ತಡ. ನಾವು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಒಂದು ತುಂಬ ನಾವು ಒಂದು ಒತ್ತಡಮಯ ಪರಿಸ್ಥಿತಿಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಹಾಗಾಗಿ ಅದು ನಿದ್ದೆಯ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಅಂದರೆ ನಿದ್ದೆ ಬರದೇ ಇಲ್ಲ ಅಂತಲ್ಲ, ಬಟ್ ಬರೋ ಸಮಯಕ್ಕೆ ಬರದಲೇ ನಮಗೆ ಬೆಳಗ್ಗೆ ಏಳಕ್ಕಾಗಲ್ಲ, ರಾತ್ರಿ ನಿದ್ದೆ ಬರಲ್ಲ, ಬೆಳಗಿನ ಹೊತ್ತು ನಿದ್ದೆ ಬರುತ್ತೆ. ನಾವು 8 ಗಂಟೆ ಆದರೂ ನಾವು ಏಳಕ್ಕಾಗಲ್ಲ. ಈ ಥರದ್ದು ಆದಾಗ ನಮ್ಮ ಇಡೀ ದಿವಸದ ಚಟುವಟಿಕೆಗಳು ಹಾಳಾಗೋದಲ್ಲದೆ ಒಂದು ನಮ್ಮ ಆರೋಗ್ಯ ಕೂಡ ಕೆಡ್ತಾ ಹೋಗುತ್ತೆ. ಈ ಥರ ನಾವು ಒಳ್ಳೆಯ ಆಹಾರ ತಗೊಂಡ್ರೆ ಒಳ್ಳೆ ನಿದ್ದೆ ಕೂಡ ಖಂಡಿತವಾಗ್ಲೂ ಹತ್ತುತ್ತೆ. ಯಾಕಂದರೆ ನಾವು ಆಗಲೇ ಮಾತಾಡಿದ್ವಿ ಸಾಕಷ್ಟು, ನಿದ್ದೆ ಅಂದರೆ ರಾತ್ರಿ ಊಟ ಬೇಗ ಮಾಡಿದ್ರೆ, ರಾತ್ರಿ ಊಟ ಬೇಗ ಮಾಡಿ ಆಮೇಲೆ ಏನಾದರೂ ಒಂದು ಚಟುವಟಿಕೆಗಳಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಅವರವರ ಮನಸ್ಸಿಗೆ ಯಾವುದು ಇಷ್ಟನೋ ಅಂಥ ಚಟುವಟಿಕೆಗಳಲ್ಲಿ ಒಂದು ಅರ್ಧ ಗಂಟೆ ಸಮಯ ಕೊಡಬೇಕು. ಅದಕ್ಕೋಸ್ಕರ ಒಂದು ಒಳ್ಳೆಯ ಪುಸ್ತಕವನ್ನು ಓದೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಚಲನಚಿತ್ರ ನೋಡೋದೇ ಆಗಿರ್ಬೋದು, ಅಥವಾ ಒಂದು ವಾಕ್ ಹೋಗಿ ಬರೋದಾಗಿರ್ಬೋದು, ಅವರವರಿಗೆ ಯಾವುದು ಇಷ್ಟ ಕೊಡುವಂತಹ, ಅಥವಾ ಒಂದು ಸಂಗೀತ ಹಾಡೋದಾಗಿರ್ಬೋದು, ಅವರವರಿಗೆ ಯಾವುದು ಇಷ್ಟ ಕೊಡುತ್ತೋ ಆ ಒಂದು ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರೆ ಒಂದು ಒಳ್ಳೆಯ ನಿದ್ದೆ ಖಂಡಿತ ಮನುಷ್ಯನಿಗೆ ಬರುತ್ತೆ. ಇದರಿಂದಾಗಿ ಅವನ ಆರೋಗ್ಯ ಕೂಡ ತುಂಬ ಸುಧಾರಣೆ ಆಗುತ್ತೆ. ಮುಖ್ಯವಾಗಿ ಈ ಬೇಸಿಗೆ ಕಾಲದಲ್ಲಿ ತುಂಬ ಸೆಕೆಗೆ ತುಂಬ ಜನರಿಗೆ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ. ಎಷ್ಟೇ ಫ್ಯಾನ್ ಹಾಕ್ಕೊಂಡ್ರು, AC ಇದ್ರೂ ಕೂಡ ಹೊರಗಿನ ವಾತಾವರಣ ತುಂಬ ಹ್ಯೂಮಿಡ್ ಆಗಿರೋದ್ರಿಂದ ನಿದ್ದೆ ಮೇಲೆ ಅದು ತುಂಬ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಸ್ವಚ್ಛತೆ ಕಡೆ ಕೂಡ ತುಂಬ ಗಮನ ಕೊಡಬೇಕಾಗುತ್ತೆ. ನಾವು ದಿನಕ್ಕೆ 2 ಸರ್ತಿ ಸ್ನಾನ ಮಾಡೋದ್ರಿಂದ ಒಳ್ಳೆಯ ಒಂದು ನಿದ್ದೆ ಬರೋದಕ್ಕೆ ಕೂಡ ಸಹಾಯ ಆಗುತ್ತೆ. ನಮಗೇನಾಗುತ್ತೆ, ಇವಾಗ ತುಂಬ ಬೆವರು ಬಂದರೆ ನಾವು ಆಚೆ ಹೋದಾಗ ತುಂಬ ಧೂಳಿರುತ್ತೆ. ಧೂಳು ನಮ್ಮ ಮೈ ಮೇಲೆ ಕೂರೋದ್ರಿಂದ ಇದು ಸ್ವೆಟ್ ಬಬಲ್ಸ್ ಅಂತ ಏನು ಹೇಳ್ತೀವಿ, ಬೆವರುಗುಳ್ಳೆ ಅಂತ ಏನು ಹೇಳ್ತೀವಿ, ಅಂಥ ಸಮಸ್ಯೆಗಳೆಲ್ಲ ಕಾಡುವಂಥದ್ದು ಸಾಮಾನ್ಯ. ಹಾಗಾಗಿ ಇದೆಲ್ಲ ಸಮಸ್ಯೆಗಳು ಬರದಂತೆ ನಮ್ಮ ಜಾಸ್ತಿ ನೀರು ಕುಡಿಯೋದ್ರಿಂದ ನಾವು ದೇಹವನ್ನು ಹೈಡ್ರೇಟ್ ಮಾಡಿಟ್ಕೊಳ್ಳೋದ್ರ ಜೊತೆಗೆ ದಿನಕ್ಕೆರಡು ಬಾರಿ ಸ್ನಾನ ಮಾಡೋದಾಗಿರ್ಬೋದು. ಆಮೇಲೆ ಒಂದು ಆದಷ್ಟು ಈ ಸಮಯದಲ್ಲಿ ಕಾಟನ್, ಲಿನನ್, ಖಾದಿ ಇಂಥ ಬಟ್ಟೆಗಳನ್ನೇ ಮೈಗೆ ಒಪ್ಪುವಂಥ ಒಂದು ಲೈಟ್ ಕಲರ್, ಗಾಢ ಬಣ್ಣದ ಬಟ್ಟೆಗಳನ್ನು ಆದಷ್ಟು ಕಡಿಮೆ ಮಾಡಿ ಲೈಟ್ ಕಲರ್ ಕಂಫರ್ಟೇಬಲ್ ಆಗಿರುವಂಥ ಒಂದು ಉಡುಗೆಯನ್ನು ನಾವು ಹಾಕ್ತಾ ಬಂದರೆ ನಮಗೊಂದು ಮನಸ್ಸಿಗೆ ಕೂಡ ನಾವು ಉಲ್ಲಸಿತವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಮ್ಮ ಆರೋಗ್ಯದ ಮೇಲೂ ಕೂಡ ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ. ಬೇಸಿಗೆಯಲ್ಲಿ ನಾವು ಆದಷ್ಟು ಸ್ವಲ್ಪ ನಮ್ಮ ಫ್ಯಾಷನನ್ನು ಕೂಡ ಚೇಂಜ್ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ವಾರ್ಡ್ರೋಬ್ ಚೇಂಜ್ ಮಾಡೋದು ಅಂತ ಏನು ಹೇಳ್ತೀವೋ ಆ ಥರ. ಅಂದರೆ ಆದಷ್ಟು ಬಿಗಿಯಾದಂಥ ಈ ಜೀನ್ಸ್ ಹಾಕ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದೇ ಬಿಗಿಯಾದಂಥ ಉಡುಪು ಹಾಕ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ಆದಷ್ಟು ಮಟ್ಟಿಗೆ ನಾವು ಈ ಸಮ್ಮರಲ್ಲಿ ಕಡಿಮೆ ಮಾಡಬೇಕು. ಆಮೇಲೆ ಫುಲ್ ಸ್ಲೀವ್ಸು, ತುಂಬು ತೋಳಿನ ಶರ್ಟ್ಗಳಾಗಿರ್ಬೋದು ಅಥವಾ ಡ್ರೆಸ್ಸು ಯಾವುದೇ ಆದರೂ ನಾವು ಜಾಸ್ತಿ ಬಿಸಿಲಿಗಾಗಿರ್ಬೋದು ಅಥವಾ ಆ ಧೂಳಿಗೆ ನಾವು ಎಕ್ಸ್ಪೋಸ್ ಆಗೋದನ್ನು ತಪ್ಪಿಸ್ಬೇಕು. ಯಾಕಂದರೆ ಧೂಳು ಜಾಸ್ತಿ ಇರೋದ್ರಿಂದ ಅದು ನಮ್ಮ ಬೆವರ ಮೇಲೆ ಕೂತ್ಕೊಳ್ಳೋದ್ರಿಂದ ಕೆಲವೊಂದು ಚರ್ಮ ಸಂಬಂಧಿ ಕಾಯಿಲೆಗಳು ಬರುವ ಸಾಧ್ಯತೆಗಳಿರೋದ್ರಿಂದ ಆದಷ್ಟು ಈ ಬಟ್ಟೆ ಮೇಲೆ ಕೂಡ ನಾವು ಗಮನ ಕೊಡಬೇಕಾಗುತ್ತೆ. ಹಾಗೆ ಈ ಕೊರೋನಾ ವೈರಸ್ ಅಂತ ಮಹಾಮಾರಿ ಆ ಚೈನಾದಲ್ಲಿ ಯಾವಾಗ ಹುಟ್ಕೊಂತೋ ಆವಾಗಿಂದಾನೇ ಈಗ ಪ್ರಪಂಚದಾದ್ಯಂತ ಒಂಥರ ರೆಡ್ ಅಲರ್ಟ್ ಥರ ಆಗ್ಬಿಟ್ಟಿದೆ. ಅಲ್ಲಿ ಅದು ಯಾಕೆ ಬಂದಿರ್ಬೋದು, ಅಲ್ಲಿ ಆ ವೈರಸ್ಸು ಯಾಕೆ ಅಷ್ಟು ಬೇಗ ಹರಡಿರ್ಬೋದು ಅಂತ ನಾವು ಒಂದು ವಿಚಾರ ಮಾಡಿದ್ರೆ, ಅಲ್ಲಿನ ಆಹಾರ ಪದ್ಧತಿ, ಮುಖ್ಯವಾಗಿ ಚೈನಾದಲ್ಲಿ ಅವರು ಜಾಸ್ತಿ ಮಾಂಸಾಹಾರಿಗಳು. ಯಾಕಂದರೆ ನಮ್ಮ ದೇಸಿ ಆಹಾರ ತುಂಬ ವಿಭಿನ್ನತೆಯಿಂದ ಕೂಡಿರುವಂತಹ ಆಹಾರ ಇದು. ಆದರೆ ಅಲ್ಲಿನ ಆಹಾರ, ನಮ್ಮ ಪಾಶ್ಚಾತ್ಯ ಆಹಾರ ಸಂಸ್ಕೃತಿ ಏನಿದೆಯೋ ಅದು ಮಾಂಸಾಹಾರ, ಮೂಲ ಮಾಂಸಾಹಾರನೇ ಅವರದ್ದು. ಹಾಗಾಗಿ ಅವರಿಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂತ ಹೇಳುವಂಥದ್ದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಕಡಿಮೆ ಇರುತ್ತೆ ನಮಗಿಂತ. ಹಾಗಾಗಿ ನಮ್ಮ ಭಾರತೀಯ ಆಹಾರ ಪದ್ಧತಿ, ಪರಂಪರೆಯಿಂದ ಬಂದಿರುವಂಥ ಆಹಾರ ಪದ್ಧತಿ ಏನಿದೆಯೋ ಅದು ಈಗಿನ ಕಾಲಕ್ಕೆ ತುಂಬ ಸೂಕ್ತ. ಅಂದರೆ ಅದು ಯಾವತ್ತಿಗೂ ತುಂಬಾ ಒಳ್ಳೆಯದು. ಆದರೆ ನಾವು ಇವಾಗ ಎಚ್ಚೆತ್ಕೊಳ್ಬೇಕಾದಂತಂದರೆ ಈ ಥರ ಕಾಯಿಲೆಗಳು ಬಂದಾಗ ನಾವು ಅದು ನಮ್ಮ ದೇಶಕ್ಕೆ ಬರದಂತೆ, ನಮ್ಮ ಹತ್ರಕ್ಕೆ ಬರದಂತೆ ಅದನ್ನು ಹೇಗೆ ತಡೆಗಟ್ಕೋಬೇಕು ಅಂತಂದರೆ ಮುಖ್ಯವಾಗಿ ಆಹಾರದ ಮೂಲಕ ನಾವು ಆದಷ್ಟು ಮನೆಯ ಆಹಾರಕ್ಕೆ ಇವಾಗ ಹೆಚ್ಚು ಒತ್ತು ಕೊಟ್ಟು ಮನೆಯಲ್ಲೇ ಏನಾದರೂ ಮಾಡಿಕೊಂಡು ವೈವಿಧ್ಯಮಯವಾಗಿ ಮನೆಯಲ್ಲೇ ನಾವು ಆಹಾರ ಮಾಡಿಕೊಂಡು ತಿನ್ನಬಹುದು. ಆವಾಗ ನಮಗೆ ನ್ಯೂಟ್ರಿಯೆಂಟ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಮೊನಾಟನಸ್ ಫುಡ್ ಅಂದರೆ ಯಾರಿಗಾದ್ರೂ ಬೋರ್ ಆಗುತ್ತೆ. ಹಾಗಾಗಿ ನಾವು ಮನೆಯಲ್ಲೇ ವಿಭಿನ್ನತೆಯಿಂದ ನಾವು ಆಹಾರಗಳು ತಯಾರಿಸೋದಾಗಿರ್ಬೋದು. ಆಮೇಲೆ ತುಂಬ ಹೈಜಿನಿಟಿ ಮೇಂಟೈನ್ ಮಾಡಬೇಕು. ಮನೆಗಳಲ್ಲಂದರೆ ನಾವು ಸಾಮಾನ್ಯ ಮಾಡೇ ಮಾಡ್ತೀವಿ. ನಾವು ಆಚೆ ರೋಡ್ ಸೈಡ್ ಫುಡ್ ಏನು ಇದೆಯೋ, ಫಾಸ್ಟ್ ಫುಡ್ಡು, ಈ ಪಾನಿಪುರಿ, ಮಸಾಲೆ ಪುರಿ ಇರ್ಬೋದು, ಅಥವಾ ಮುಖ್ಯವಾಗಿ ಈ ಚೈನೀಸ್ ಇದನ್ನೆಲ್ಲ ರೋಡ್ ಸೈಡೆಲ್ಲ ಮಾಡ್ತಿರ್ತಾರೆ, ಗೋಬಿ ಮಂಚೂರಿಯನ್ ಆಗಿರ್ಬೋದು, ಇಂಥದ್ದನ್ನೆಲ್ಲ ಖಂಡಿತ ನಾವು ಇವಾಗ ತಗೊಳಕ್ಕೆ ಹೋಗಬಾರ್ದು. ಯಾಕಂದರೆ ಆ ಗೋಬಿನಲ್ಲಿ ಹೈಯೆಸ್ಟ್ ಹುಳಗಳಿರ್ತವೆ. ಅದನ್ನು ರೋಡ್ ಸೈಡ್ ಮಾಡಿದಾಗ ಅವರು ಹೈಜಿನಿಟಿ ಬಗ್ಗೆ ಗಮನ ಕೊಡೋದು ಕಡಿಮೆನೆ. ಆಮೇಲೆ ಯಾವ ಥರದ ಎಣ್ಣೆಗಳು ಬಳಕೆ ಆಗಿರುತ್ತೋ ನಮಗೆ ಖಂಡಿತ ಗೊತ್ತಿಲ್ಲ. ಆಮೇಲೆ ಹೆಚ್ಚಾಗಿ ಈ ಕಲರ್ ಬಳಸೋದಕ್ಕೋಸ್ಕರ ಕಲರ್ ಕೃತಕ ಬಣ್ಣಗಳನ್ನು, ರಾಸಾಯನಿಕಗಳನ್ನು ಅವರು ಹಾಕೋದ್ರಿಂದ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ನಮಗದು ಅಟ್ರಾಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಆದರೆ ಇದರಿಂದಾಗಿ ಹಲವಾರು ಕಾಯಿಲೆಗಳು ಕೂಡ ನಮ್ಮನ್ನು ಹುಡುಕೊಂಡು ಬರುವಂತಹ ಸಾಧ್ಯತೆಗಳು ಕೂಡ ಜಾಸ್ತಿ ಇರೋದ್ರಿಂದ ನಾವು ಆದಷ್ಟು ಹೊರಗಡೆ ತಿನ್ನೋದನ್ನು ಕಡಿಮೆ ಮಾಡಬೇಕು. ಆಮೇಲೆ ನೀರು ಅಷ್ಟೇ, ಆದಷ್ಟು ನಾವು ಮನೆಯಲ್ಲೇ ಕುದಿಸಿ ಆರಿಸಿದಂತಹ ನೀರನ್ನೇ ಜಾಸ್ತಿ ಕುಡಿಬೇಕು. ಸ್ವಲ್ಪ ಈ ಕೊರೋನಾ ವೈರಸ್ ಬರದಂತೆ ನಾವು ಏನು ಮಾಡಬೇಕಂದ್ರೆ ಆದಷ್ಟು ಸ್ವಲ್ಪ ಲೂಕ್ ವಾರ್ಮ್ ವಾಟರ್, ಅಂದರೆ ಬೆಚ್ಚಗೆ ನಮ್ಗೆ ಎಷ್ಟು ಬಿಸಿ ಕುಡಿಯೋಕ್ಕಾಗುತ್ತೋ ಆ ಥರ ಬಿಸಿ ನೀರನ್ನೇ ಕುಡಿಯೋದ್ರಿಂದ ಸೋಂಕು ನಮಗೆ ತಗುಲದಂತೆ ನಾವು ಎಚ್ಚರ ವಹಿಸ್ಕೋಬೇಕು. ಆಮೇಲೆ ಈ ಹಣ್ಣುಗಳು ಆಯ್ಕೆ ಮಾಡ್ಕೊಳ್ಳುವಾಗಲೂ ಅಷ್ಟೇ, ನಾವು ಹಣ್ಣುಗಳು ಒಳ್ಳೇದು ಅಂತ ಹೇಳಿಬಿಟ್ಟು ನಾವು ಯಾವುದೋ ಕಡಿಮೆಗೆ ಸಿಗುತ್ತೆ ಅಂತ ಹಣ್ಣುಗಳನ್ನು ತಗೊಳಕ್ಕೆ ಹೋದರೆ ಅದರಿಂದ ಅಪಾಯವೇ ಜಾಸ್ತಿ. ಈ ಮುಖ್ಯವಾಗಿ ಮುಂಚೆ ಎಲ್ಲ ಹೇಳ್ತಾ ಇದ್ರು ಒಂದು ಆ್ಯಪಲ್ ತಿಂದರೆ ಡಾಕ್ಟರ್ನಿಂದ ದೂರ ಇರಬಹುದು ಅಂತ. ಬಟ್ ಈ ಕಾಲಕ್ಕೆ ಆ ಮಾತಂತೂ ಖಂಡಿತ ಸುಳ್ಳು. ಯಾಕಂದರೆ ಆ್ಯಪಲಲ್ಲಿ ಬಳಸುವಷ್ಟು ರಾಸಾಯನಿಕ ಬೇರೆ ಯಾವುದೇ ಹಣ್ಣಲ್ಲಿ ಅಷ್ಟು ಬಳಸಲ್ಲ. ಆಮೇಲೆ ಈ ತರಕಾರಿಗಳು ಕೂಡ ಅಷ್ಟೇ, ಕಲರ್ಫುಲ್ ಆಗಿರುವಂಥ ತರಕಾರಿಗಳು ನಾವು ಅದನ್ನು ಕೊಂಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಯೋಚನೆ ಮಾಡಿಕೊಂಡು ನಾವು ಅದನ್ನು ಆಯ್ಕೆ ಮಾಡುವಾಗಲೇ ನಾವು ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗುತ್ತೆ. ತುಂಬ ಅದ್ರ ಬಗ್ಗೆ ಕಾಳಜಿ ವಹಿಸಿ ಅದನ್ನೆಲ್ಲ ನಾವು ಖರೀದಿಸಬೇಕಾಗುತ್ತೆ. ಯಾಕಂದರೆ ನಾವು ಸಾಕಷ್ಟು ಜಾಲತಾಣಗಳಲ್ಲಿ ನೋಡಿರ್ತೀವಿ, ಈ ಫುಡ್ಗೆ ಕಲರ್ ಬರಲಿಕ್ಕೆ ಅವ್ರು ಏನೆಲ್ಲ ಇಂಜೆಕ್ಟ್ ಮಾಡ್ತಾರೆ, ಗಿಡಕ್ಕೆ ಇಂಜೆಕ್ಟ್ ಮಾಡ್ತಾರೆ. ಇಷ್ಟು ಚಿಕ್ಕ ಸೌತೆಕಾಯಿ ಇರೋದನ್ನು ಎರಡೇ ದಿವಸದಲ್ಲಿ ಅದರ ಗಾತ್ರ ಅದರ ದುಪ್ಪಟ್ಟು ಮೂರು ಪಟ್ಟು ಜಾಸ್ತಿ ಆಗುವಂತೆ ಯಾವ ಥರ ಅದನ್ನೆಲ್ಲ ಮಾಡ್ತಾರೆ. ಆಮೇಲೆ ಇದನ್ನೆಲ್ಲ ತಿಂದರೆ ನಮ್ಮ ದೇಹ ಖಂಡಿತ ಅದನ್ನು ಹೆಂಗೆ ಅದನ್ನು ಸಹಿಸ್ಕೊಳ್ಳುತ್ತೆ. ಏನೋ ಕೊರೋನಾ ವೈರಸ್ ಅಲ್ದಿದ್ರೆ ಇನ್ನೊಂದು ಯಾವುದೋ ಒಂದು ಕಾಯಿಲೆ ನಮ್ಮನ್ನು ಖಂಡಿತ ಕಾಡುತ್ತೆ. ಹಾಗಾಗಿ ನಾವು ಹಣ್ಣು ತರಕಾರಿಗಳನ್ನು ತುಂಬ ಎಚ್ಚರ ವಹಿಸಿ ಅದನ್ನು ಕೊಂಡ್ಕೊಂಡು, ಅಂದರೆ ಆದಷ್ಟು ದೇಸಿ ಪದ್ಧತಿನಲ್ಲೇ ಸಾವಯವ ರೀತಿಯಲ್ಲಿ ಬೆಳೆದಿರುವಂತಹ ಆಹಾರವನ್ನೇ ನಾವು ಆಯ್ಕೆ ಮಾಡಿಕೊಂಡು, ಸ್ವಲ್ಪ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಕಡಿಮೆ ತಿಂದರೂ ಪರವಾಗಿಲ್ಲ, ಒಳ್ಳೆಯದನ್ನೇ ನಾವು ತಗೊಂಡು ಅದನ್ನು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ತಿಂತಾ ಸೇವಿಸ್ತಾ ಬಂದರೆ ಖಂಡಿತ ನಾವು ಯಾವುದೇ ಕಾಯಿಲೆಗಳು ನಮ್ಮ ಹತ್ರ ಬರದಂತೆ ನಾವು ತಡೆಗಟ್ಟಬಹುದು. ಆಮೇಲೆ ಮನೇಲಿ ಮಾಡೋದು ಅಂತ ಹೇಳಿದಾಗ ಅದನ್ನು ಆದಷ್ಟೇ ಫ್ರೆಶ್ ಆಗೇ ತಗೋಬೇಕು. ಅಂದರೆ ಬೆಳಗ್ಗೆನೆ ಒಂದ್ಸತಿ ಅಡುಗೆ ಮಾಡಿಟ್ಟು 3 ಹೊತ್ತು ತಿನ್ನೋದು ಇದು ಖಂಡಿತ ಒಳ್ಳೆ ಪದ್ಧತಿ ಅಲ್ವೇ ಅಲ್ಲ. ಇದು ನಮ್ಮ ಪುರಾಣಗಳಲ್ಲಿ, ವೇದಶಾಸ್ತ್ರಗಳಲ್ಲಿ ಕೂಡ ಹೇಳಿದ್ದಾರೆ. ಯಾಕಂದರೆ ಇನ್ನೊಂದು ಸರ್ತಿ ಬಿಸಿ ಮಾಡಿದಾಗ ನಾವು ಆಹಾರವನ್ನು ಅದರಲ್ಲಿರುವಂಥ ಪೋಷಕಾಂಶಗಳು ನಾಶ ಆಗಿ ನಾವು ಏನೋ ಒಂದು ಹೊಟ್ಟೆ ತುಂಬೋದಕ್ಕೆ ಏನೋ ಒಂದು ತುಂಬಿಸ್ಕೊಂಡಂಗೆ ಆಗುತ್ತೆ ಅಷ್ಟೇ ಹೊರತು ಇದರಿಂದ ನಮ್ಮ ಜೀರ್ಣಕ್ರಿಯೆಗೂ ಕಷ್ಟ ಆಗುತ್ತೆ, ಅಥವಾ ಯಾವುದೇ ಒಂದು ಜೀವಸತ್ವಗಳು ನಮಗೆ ಅದರಿಂದ ದೊರೆಯದೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಗಮನವಹಿಸಿ ನಮ್ಮ ಆಹಾರದ ಕಡೆ ನಾವು ಇಂದು ಅತ್ಯಂತ ಹೆಚ್ಚಿನ ಗಮನ ಕೊಡಲೇಬೇಕು. ಹಾಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೋದಾಗ ಆದಷ್ಟು ಎಚ್ಚರಿಕೆಯಿಂದ ನಾವು ನಡೆದುಕೋಬೇಕಾಗುತ್ತೆ. ತುಂಬ ನೂಕು ನುಗ್ಗಲು ಇರುವ ಕಡೆ ಆದಷ್ಟು ಇವಾಗ ಹೋಗೋದನ್ನು ನಾವು ಖಂಡಿತ ಕಡಿಮೆ ಮಾಡಲೇಬೇಕು. ಯಾಕಂದರೆ ಈ ರೋಗವನ್ನು ನಾವು ಖಂಡಿತ ನಮ್ಮ ದೇಶಕ್ಕೆ ಅಥವಾ ಎಲ್ಲೂ ಇದು ಇರಲೇಬಾರ್ದು. ಇದನ್ನು ಹೆಸರಿಲ್ದಂಗೆ ನಾವು ಅದನ್ನು ಓಡಿಸ್ಬೇಕಾಗುತ್ತೆ ಇಂಥ ಕಾಯಿಲೆಗಳನ್ನು. ಹಾಗಾಗಿ ಯೋಗ ಆಗಿರ್ಬೋದು, ಪ್ರಾಣಾಯಾಮ, ಸರಳ ಆಹಾರ ಪದ್ಧತಿ, ಒಳ್ಳೆಯ ಒಂದು ಜೀವನ ಶೈಲಿಯನ್ನು ನಾವು ನಮ್ಮದಾಗಿಸ್ಕೊಂಡ್ರೆ ಖಂಡಿತ ಇಂಥ ಕಾಯಿಲೆಗಳಿಂದ ಕೂಡ ದೂರ ಇರ್ಬೋದು. ಆಮೇಲೆ ನಾವು ಒಂದು ಸುಖಮಯವಾದ ಜೀವನವನ್ನು, ಸುಖಮಯವಾದ ಸಮಾಜವನ್ನು ಕೂಡ ಕಟ್ಟಬಹುದು ಅಂತ ನನ್ನ ಆಶಯ. ಇವತ್ತು ನಾವು ಮಾತಾಡಿದಂಥ ಕೆಲವೊಂದು ವಿಷಯಗಳ ಮೇಲೆ ಗಮನ ಕೊಟ್ಟು ಎಲ್ಲರೂ ಇದನ್ನು ಅಳವಡಿಸ್ಕೊಂಡ್ರೆ ಎಲ್ಲರ ಜೀವನ ಕೂಡ ಸುಧಾರಣೆಯಾಗುವುದಲ್ಲದೆ ಒಂದು ಒಳ್ಳೆಯ ಸಮಾಜ ಕೂಡ ನಿರ್ಮಾಣ ಆಗುತ್ತೆ. ಇಷ್ಟು ಹೊತ್ತು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಶರಣ ಶರಣೆಯರಿಗೂ ಶರಣ ಶರಣಾರ್ಥಿಗಳು.